Hi hello, welcome back to my channel Akshatha Arsikere. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ನಿಮಗೆ ಮಿಕ್ಸ್ಚರ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಮಿಕ್ಸ್ಚರ್ನ ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಅದಕ್ಕೋಸ್ಕರ ಕಡಲೆ ಬೀಜ, ಉಪ್ಪು, ಅಜ್ವಾನ, ಒಂದು ಬೌಲ್ ಕಡಲೆ ಹಿಟ್ಟು, ಒಂದು ಟೇಬಲ್ ಸ್ಪೂನು, 2 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಬೌಲಲ್ಲಿರೋ ಕಡಲೆ ಹಿಟ್ಟನ್ನು ಒಂದು ಪ್ಯಾನ್ಗೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಯಲ್ಲಿ 2 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಬರುತ್ತೆ, ಹಾಗಾಗಿ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟಲ್ಲೇ ಮಾಡ್ತಾರೆ, ಆದರೆ ನಾನು ಇಲ್ಲಿ ನೋಡೋಣ ಇದು ಯಾವ ಥರ ಬರುತ್ತೆ ಸ್ಪೆಷಲ್ ಅಂತ ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಜ್ವಾನ 1 ಟೀ ಸ್ಪೂನು, 1 ಟೀ ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಇವಾಗ ರುಚಿಗೆ ತಕ್ಕಷ್ಟು ಅಂದರೆ ನಾನಿಲ್ಲಿ 1 ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಅದು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಟೇಸ್ಟಿಂಗ್ ಪೌಡ್ರೆಲ್ಲ ಯೂಸ್ ಮಾಡ್ತಾರೆ, ನಾನಿಲ್ಲಿ ಟೇಸ್ಟಿಂಗ್ ಪೌಡ್ರನ್ನ ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಮನೆಯಲ್ಲೇ ಯಾವ ಥರ ಬರುತ್ತೆ ನೋಡೋಣ. ನಾನು ಇದು ಸೆಕೆಂಡ್ ಟೈಮ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫಸ್ಟ್ ಟೈಮು, ಹಾಗಾಗಿ ನಾನು ಇವಾಗ ಸೆಕೆಂಡ್ ಟೈಮು ವೀಡಿಯೋ ಮಾಡಿ ನೋಡೋಣ, ನಿಮಗೂ ತೋರಿಸೋಣ ಅಂತಲೇ ಮಾಡ್ತಾಯಿದ್ದೀನಿ. ಫಸ್ಟು ನಾನಿಲ್ಲಿ ಅದನ್ನು ಕಲಸಿಟ್ಟಿದ್ದೀನಿ. ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿ ಕಡಲೆ ಬೀಜನ ಫಸ್ಟು ಫ್ರೈ ಮಾಡ್ಕೊಳ್ಳೋಣ. ಆಯಿಲ್ ಕಾದಿದೆ. ಆಯಿಲಲ್ಲಿ ಕಡಲೆ ಬೀಜನ ಫಸ್ಟು ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಡಬೇಕು. ಆಯಿಲು ಕಾದ ತಕ್ಷಣ ಸ್ವಲ್ಪ ಸಿಮ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಅದೇ ಉರಿನಲ್ಲೇ ಇತ್ತು ಅಂದರೆ, ಅದೇ ಫ್ಲೇಮ್ ಇತ್ತು ಅಂತಂದರೆ ಅದು ಕಡಲೆ ಬೀಜ ಸೀದೋಗ್ಬಿಡುತ್ತೆ. ಅದಕ್ಕೆ ನಾನು ಫ್ಲೇಮ್ನ ಕಮ್ಮಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಬ್ರೌನ್ ಕಲರ್ ಶೇಡ್ ಆದ ತಕ್ಷಣ ತೆಗೆದ್ಬಿಡಿ ಬೇಗನೆ. ನೋಡಿ ಚೆನ್ನಾಗಾಗಿದೆ, ಹಾಗಾಗಿ ತೆಗ್ದಿದ್ದೀನಿ. ಕಮ್ಮಿ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು.
ನೋಡ್ತಿದ್ದೀರಾ, ನಾನು ಸ್ವಲ್ಪ
ಕಡಲೆನೂ ಅಷ್ಟೇ ಒಂದ್ಸಲ ಹಿಂಗೆ ಹಾಕ್ಬಿಟ್ಟು ತೆಗೆದ್ಬಿಡ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಜಾಸ್ತಿ ಆದರೆ ಅದನ್ನು ಕಲರ್ ತುಂಬ ಜಾಸ್ತಿ ಆಗಿಬಿಡುತ್ತೆ, ಸೀದೋಗ್ಬಿಡುತ್ತೆ ಇಲ್ಲಾಂದರೆ. ಹಾಗಾಗಿ ನಾನು ಸೀದೋಗೋಕ್ಕೆ ಬಿಡ್ದಿರ ಸಿಮ್ಮಲ್ಲಿ ಇಟ್ಕೊಂಡೇ ಕಡಲೆನೂ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಹಾಗಾಗಿ ನಾನು ಮನೆಯಲ್ಲೇ ಮಕ್ಕಳಿಗೆ ಮಾಡ್ತಾಯಿರ್ತೀನಿ. ನನಗೂ ಆಂಟಿನೇ ಹೇಳ್ಕೊಟ್ಟಿದ್ದು. ನಮ್ಮ ಆಂಟಿ ಒಬ್ಬರಿದ್ದಾರೆ, ಅವ್ರು ಹೇಳ್ಕೊಟ್ರು, ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡಿಕೊಡು ಮಕ್ಕಳಿದ್ದಾರೆ ಅಂತ. ಹಾಗಾಗಿ ನಾನು ಮಾಡಿದ್ದೆ. ಆವಾಗ ಫಸ್ಟ್ ಟೈಮ್ ಮಾಡಿದಾಗಲೂ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್.
ನಾ ನೀನು ಸುಳ್ಳು ಹೇಳ್ತೀಯ.
ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನೂ ನಾನು ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವು ಸಿಡಿಯುತ್ತೆ ಫ್ರೆಂಡ್ಸ್, ಸ್ವಲ್ಪ ದೂರನೇ ನಿಂತ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ.
ಎರಡು ಜಡೆಯಿಂದ ಎರಡು ಕೇಳುವೆನು ನೀ ಸ್ವಲ್ಪ
ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ.
ಹೋಯ್ತು.
ನೋಡಿ ಫ್ರೆಂಡ್ಸ್, ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೆ, ಈ ಅದಕ್ಕೆ ಇದು ಬಂದಿದೆ.
ಹೇಳು,
ಇವಾಗ ಇದನ್ನು ನಾನಿವಾಗ ಚಕ್ಲಿ ಒಳ್ಳಲ್ಲಿ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಹಾಕ್ತೀನಿ ಫ್ರೆಂಡ್ಸ್.
ಹೇಳಮ್ಮ. ಹೆಂಗೆ ಮಾಡ್ತೀನಿ ಹೇಳು.
ನೋಡಿ, ಈ ಅದಕ್ಕಿರಬೇಕು ಫ್ರೆಂಡ್ಸ್, ಹಾಗಾದರೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.
ನನಗೆ ಇಂಟ್ರೆಸ್ಟಾಗಿ ಮಾಡ್ಕೊಡ್ತೀನಿ ನಿನ್ನ. ನೀನು ದಿಪ್ ತೆಪ್ಪಿಸ್ಬಾರ್ದು ಇವೆಲ್ಲವ.
ಅದನ್ನ ದಿಪ್ ತಪ್ಪಿಸ್ಬಾರ್ದಲ್ಲ, ಡಿಸ್ಟ್ರಾಕ್ಟ್ ಮಾಡಬಾರ್ದು ಅಂತ ಹೇಳೋದು
ಚಕ್ಲಿ ಬಿಲ್ಲೆ
ಅದೇ ಇನ್ನೇನು ದಿಪ್ ತೆಪ್ಸೋದು, ಅಚ್ಚ ಕನ್ನಡದ ಬಗ್ಗೆ ಮಕ್ಕು ಕುಗಿಯೋದದು.
ನಾನು.
ಮಿಕ್ಸ್ಚರ್ ಬಿಲ್ಲೆ ಹಾಕಿದ್ದೀನಿ. ಹಾಕ್ಬಿಟ್ಟು ಹಿಟ್ಟನ್ನ ಹಾಕಿದ್ದೀನಿ ಅದರೊಳಗಡೆ. ಕಡಿಮೆ ಊರಿನಲ್ಲಿ ಎಣ್ಣೆ ಕಾಯ್ತಾ ಇದೆ.
ಎರಡು ಜಡೆಯಿಂದ ಎರಡು ಕೇಳುವೆನು, ನೀ ಸ್ವಲ್ಪ ನೆಲ ಮಾಡದೆ.
ಇದನ್ನು ನೀಟಾಗಿ ತಿರುಗಿಸ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಬಿಚ್ಕೊಂಡ್ಬಿಡುತ್ತೆ. ಆಯಿಲಲ್ಲಿ ಹಾಕುವಾಗ ನೋಡ್ಕೊಳ್ಳಿ, ಅದು ರಾಂಗ್ ಥ್ರೆಡ್ ತಿರುವಿದರೆ ಅದು ಅದರೊಳಗಡೆನೆ ಬಿದ್ದುಬಿಟ್ರೆ ತುಂಬ ಕಷ್ಟ, ಎಣ್ಣೆಯಲ್ಲಿ ಸಿಡಿದ್ಬಿಡುತ್ತೆ.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ ಮಗಿತೇವೆ.
ಅದಕ್ಕೋಸ್ಕರ ನೀಟಾಗಿ ನೋಡ್ಕೊಳ್ಳಿ.
ನನ್ನ ತಲೆಯಲ್ಲಿ ಏನೋ ಬೇರೆ ಬರ್ತಿರುತ್ತಲ್ಲ ಅವಾಗ.
ಆಯ್ತು, ಈಗ ಹೇಳು ಹಂಗಾರೆ.
ಎಣ್ಣೆ ಕಾದಿರೋದ್ರಿಂದ ನಾನು ಅದರೊಳಗಡೆನೆ ತಿರುಗಿಸ್ತಾ ಇದ್ದೀನಿ. ಕೆಲವೊಬ್ಬರು ಪ್ಲೇಟಿಗೆ ತಿರುಗಿಸ್ಕೊಂಡು ಹಾಕ್ತಾರೆ ಫ್ರೆಂಡ್ಸ್, ಅದು ಚೆನ್ನಾಗಿ ಅನಿಸೋದಿಲ್ಲ, ಮತ್ತು ತೆಗ್ದು ಹಾಕೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಕಡಿಮೆ ಊರಿನಲ್ಲೇ ಇದನ್ನು ಆಯಿಲ್ ಒಳಗಡೆನೆ ಹಾಕಬೇಕು, ಇಲ್ಲಾಂದರೆ ಅದು ಬಿಸಿ
ನನಗೂ ಗೊತ್ತಿರೋ ಹಾಡು ಹೇಳು, ನಾನು ಕೇಳ್ತೀನಿ. ನನಗೆ ಗೊತ್ತಿರ್ದಿರಬಾರ್ದು ಅಂತಾನೆ ನೀನು ಹೇಳೋದು, ನನಗೆ ಗೊತ್ತು.
ಅದೇ ಸಾಂಗಿಂದ ಮುಂದಿನ ಲಿರಿಕ್ಸ್.
ತಾಕ್ತಾನೆ ಇರುತ್ತೆ ಕೈಗೆ. ಹಾಗಾಗಿ
ಏನಾಯ್ತದ? ಏನು ಹೇಳು?
ಅದರಲ್ಲಿ ಇರೋ ನೀರಿನ ಅಂಶ ಎಲ್ಲ ಹೋಗೋ ತನಕನೂ ಕಡಿಮೆ ಫ್ಲೇಮಲ್ಲೇ ಅದನ್ನು ಬೇಯಿಸ್ಕೋಬೇಕು. ನೋಡಿ, ಒಂದು ಕಡೆ ಆಗಿದೆ. ನಾನಿವಾಗ ಮಗ್ಚಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಕಲರ್ ಏನೂ ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ನೋಡಿ, ಕಡಲೆ ಹಿಟ್ಟಿನ ಕಲರಲ್ಲೇ ಕಲರು ಚೇಂಜ್ ಆಗ್ತಾಯಿದೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.